ಬುದ್ಧಿಯಂತೆಯೇ ಅದು ಉದ್ಭವಿಸಿದೆ ವಿಚಾರಗಳು. ಯಾಕೆಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಬುದ್ಧಿಯ ಮಟ್ಟ ಬೇರೆ ಬೇರೆ ಆಗಿರುತ್ತೆ, ವಿಚಾರಗಳು ಬೇರೆ ಬೇರೆ ಆಗಿರುತ್ತೆ. ಇದಕ್ಕೊಂದು ಸುಭಾಷಿತ ಹೇಳಿದ್ದೆ, ನಕ್ಕ ಇದೆಯಾ?
ಕುಂಡೆ ಕುಂಡೆ ಫುಲ್ ಬರಲ್ಲ ಅದು.
ಹಾ, ಫುಲ್ ಬರಲ್ಲ.
ಪಿಂಡೆ ಪಿಂಡೆ.
ಪಿಂಡೆ ಪಿಂಡೆ ಮತಿರ್ಭಿನ್ನ, ಕುಂಡೆ ಕುಂಡೆ ನವಂಪಯಃ, ಜಾತಾ ಜಾತೌ ನವಾಚಾರಃ, ನವಾವಾಣಿ ಮುಖೇ ಮುಖೇ. The intelligence differs from head to head. ತಲೆಯಿಂದ ತಲೆಗೆ ಬುದ್ಧಿ ಬೇರೆಯೇ ಆಗಿರುತ್ತೆ. ಅವರವರ ಒಂದು ಸಂಸ್ಕಾರ ಇರಬಹುದು. ಇಂಟೆಲಿಜೆನ್ಸ್ IQ ಅಂತಾರಲ್ಲ, ಇಂಟೆಲಿಜೆನ್ಸ್ ಕೋಶಂಟ್ ಲೆವೆಲ್ಲು ಎಷ್ಟಿರುತ್ತೆ ಅಂತ. ಹಾಗೆಯೇ ಕೊಳದಿಂದ ಕೊಳಕ್ಕೆ ನೀರಿನ ರುಚಿ ಬೇರೆ ಇರುತ್ತೆ. ಪ್ರತಿಯೊಂದು ಜಾತಿಯು ಬೇರೆ ಬೇರೆ ಆದಂತೆ ಆಚಾರ ವಿಚಾರ ಸಂಪ್ರದಾಯಗಳು ಕೂಡ ಬೇರೆ ಇರುತ್ತೆ. ಹಾಗೇನೇನೆ ಪ್ರತಿಯೊಬ್ಬರ ಬಾಯಿಂದಲೂ ವಿಚಾರ ಒಂದೇ ಆದರೂ ಮಾತುಗಳು ಬೇರೆ ಬೇರೆಯಾಗಿ ಬರುತ್ತೆ. ಈಗ ಇದೇ ವಿಚಾರ ಶ್ವೇತಾಶ್ವತರ ಉಪನಿಷತ್ ಬೇರೆಯವರು ಇನ್ನೊಂದು ರೀತಿಯ ಪದ ಪ್ರಯೋಗ ವಾಕ್ಯಗಳಿಂದ ಹೇಳಬಹುದು. ಒಟ್ನಲ್ಲಿ ಆ ಥೀಮ್ ಅನ್ನೋದು ಅದು ಒಂದೇ ಆಗಿರುತ್ತೆ ಸಬ್ಜೆಕ್ಟ್, ಬಟ್ ಮಾತನಾಡುವ ಮಾತುಗಳು ಅದು ಬೇರೆ ಬೇರೆ ಇರುತ್ತೆ ಅಂತ ಎಷ್ಟು ಚೆನ್ನಾಗಿದೆ. ಹಾಗೆ ಒಬ್ಬೊಬ್ರಲ್ಲಿ ಒಂದೊಂದು ರೀತಿ ಬುದ್ಧಿಮಟ್ಟ ವಿಚಾರ ಹೊಳಿತಾ ಇದೆ. ಈಗ ನಾವು ನೋಡೋಣ ನಿಯತಿ ಪಾಪ ಪುಣ್ಯ ಅಂತ ಅಂತಂದ್ಬಿಟ್ಟು. ಇದಕ್ಕೆ ಮಹಾಭಾರತದಲ್ಲಿ ಒಂದು ಕಥೆನ ನಾವು ತಗೋಬಹುದು, ಏನು ಅಂತ ಅಂತಂದ್ಬಿಟ್ಟು. ಸೊ ಇವಾಗ ಒಬ್ಳು ತಾಯಿ ಇರ್ತಾಳೆ, ಅವಳಿಗೆ ಒಬ್ಬ ಚಿಕ್ಕ ಹುಡುಗ ಇರ್ತಾನೆ. ಅವನು ಒಂದ್ಸತಿ ಹಾವು ಕಡದ್ ಸತ್ತು ಹೋಗ್ಬಿಡ್ತಾನೆ. ಆ ಹಾವು ಕಡದ್ ಸತ್ತೋಗ್ಬಿಡ್ತಲ್ಲ, ಒಬ್ಬ ಬೇಡ ಅಲ್ಲೇ ಹೋಗ್ತಾ ಇರ್ತಾನೆ. ಅವನಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಈ ಹಾವು ಆ ಅಮಾಯಕನಾಗಿರತಕ್ಕಂಥ ಬಾಲಕನನ್ನು ಕಳೆದು ಬಿಡ್ತಲ್ಲ, ಇದನ್ನ ಕೊಂದು ಹಾಕ್ಬಿಡ್ತೀನಿ ಅಂತ ಅವನು ಬಾಣ ತಗೊಂಡು ಬಿಡಕ್ ಹೋಗ್ತಾನೆ, ಹಾವನ್ನು ಕೊಲ್ಲಕ್ ಹೋಗ್ತಾನೆ. ಆವಾಗ ಏನಾಗೋಗುತ್ತೆ, ಆ ಹಾವು ಅಯ್ಯೋ ಅಯ್ಯೋ ನನ್ನನ್ ಯಾಕೆ ಕೊಲ್ತೀಯಾ, ಅದಕ್ಕೆ ನಾನೇನು ಇವನನ್ನ ಸಾಯಿಸಿದಕ್ ನಾನ್ ಕಾರಣ ಅಲ್ಲ ಅನ್ನತ್ತೆ. ಅಯ್ಯೋ ನೀನ್ ತಾನೇ ಕಚ್ಚಿದ್ದಕ್ಕೆ ಆ ಹುಡುಗ ಸತ್ತೋಗಿದ್ದು ಅಂತಂದಾಗ, ಇಲ್ಲ ಇಲ್ಲ ನಾನಲ್ಲ, ಇದಕ್ಕೆ ಕಾರಣ ಕಾಲ ಅಂತ ಹೇಳ್ತಾನೆ. ಆವಾಗ ಕಾಲ ಕಾರಣನ ಅಂತ ಅಂತನ್ಬಿಟ್ಟು ಕಾಲದೇವತೆ ಪ್ರತ್ಯಕ್ಷ ಆಗತ್ತೆ ಹಾಗೆ ಹೇಳ್ತಾ ಇದ್ದ ಹಾಗೆ ನಾನು. ಸೊ ಅದಕ್ಕೆ ಆ ಕಾಲದೇವತೆ ಹೇಳುತ್ತೆ, ಅದಕ್ಕೆ ಹೌದು ಹೌದು, ಇದಕ್ಕೆ ಕಾಲ ಇದು ಕಾರಣ ಅಲ್ಲ, ಹಾವು ಕಾರಣ ಅಲ್ಲ, ಇದಕ್ಕೆ ಕಾಲದೇವತೆಯಾದ ನಾನೂ ಕಾರಣ ಅಲ್ಲ, ನನ್ ತಪ್ಪಿಲ್ಲ, ಇವನ ಆಯಸ್ ಮುಗಿದಿತ್ತು, ಅದಕ್ಕೋಸ್ಕರನೇನೆ ಆ ರೀತಿ ಆಯ್ತು. ನಾನೇನ್ ಮಾಡಿದೆ, ಹಾವನ್ನ ಪ್ರೇರೇಪಿಸ್ದೆ, ಆ ಹಾವು ಕಡಿತದಿಂದ ಅವನು ಸಾವಾಗಬೇಕಾಗಿತ್ತು.
ಅಂತ ಹೇಳ. ಸೊ ಅವನ ಆಯಸ್ ಮುಗ್ದಿತ್ತು, ನನ್ ತಪ್ಪಲ್ಲ ಅಂತ ಯಾವಾಗ ಹೇಳ್ತೋ ಅವಾಗ ಆಯುಷ್ಯನ ದೇವತೆ ಅಲ್ಲಿ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಅದಕ್ಕೋಸ್ಕರನೇ ಅದೇ ಹೇಳುತ್ತೆ, ಆಯುಷ್ ದೇವತೆ ಹೇಳುತ್ತೆ, ಇವನ ಆಯಸ್ ತೀರಿತ್ತು. ಆಯಸ್ ತೀರಿತ್ತು ಅಂದ್ರೆ ಇವನು ಬದುಕಿನಲ್ಲಿ ಏನ್ ಕರ್ಮ ಮಾಡ್ಬೇಕಾಗಿತ್ತೋ ಅದೆಷ್ಟೇ ಇತ್ತು ಅಷ್ಟೇ ಇತ್ತು. ಆದ್ರಿಂದ ಅವನು ಈ ದೇಹ ಬಿಟ್ಟ, ಅದಕ್ಕೆ ಇದರಲ್ಲಿ ಯಾರ್ದು ತಪ್ಪಿಲ್ಲ. ಅಲ್ಲಿಗೆ ಇದಕ್ಕೆ ಕಾರಣ ಅವನು ಮಾಡಿ ಜನ್ಮಾಂತರದಲ್ಲಿ ಮಾಡಿದ ಪಾಪ ಪುಣ್ಯಗಳ ಕರ್ಮವೇ ಕಾರಣ ಅಂತ ಅಂದ್ಬಿಟ್ಟು ಅದು ಆಯಸ್ಸಿನ ದೇವತೆ ಹೇಳುತ್ತೆ. ಸೊ ಇವಾಗ ಇಲ್ಲಿ ಏನೇನಾಯ್ತು, ಈ ತರ ಪ್ರೇರಣೆ ಆಗ್ತಾ ಬಂತು. ಅಂದ್ರೆ ಕಥೆಯ ರೂಪದಲ್ಲಿ ಹಾವು ಕಡೀತು, ಹಾವು ನಂದಲ್ಲ ತಪ್ಪು, ಕಾಲದೇವತೆ ಅಂತು ಕಾಲದೇವತೆ ನಂದೇನಿಲ್ಲ, ಅದು ಆಯಸ್ ದೇವತೆ ಅಂತೂ ಆಯಸ್ ದೇವತೆ ಬಂದು ಅವನ ಆಯಸ್ ಅಷ್ಟೇ ಇತ್ತು, ಕರ್ಮ ತೀರ್ತು, ಅದಕ್ಕೋಸ್ಕರನೇ ನಾನು ಈ ತರ ಎಲ್ಲ ಪ್ರೇರಣೆ ಆಯ್ತು. ಕಾಲದೇವತೆ, ಕಾಲದೇವತೆಯಿಂದ ಹಾವು, ಹಾವು ಕಡೋದು ಅವನು ಸತ್ತ ಅಂತ. ಈಗ ನಾವು ಕೂಡ ಹೇಳ್ಕೊತೀವಿ, ಯಾರಿಗಾದ್ರೂ ಏನಾದ್ರೂ ಆದ್ರೆ, ಯಾರಾದ್ರೂ ಗತಿಸಿ ಹೋದ್ರೆ ಅವ್ರ ಆಯಸ್ ಅಷ್ಟೇ ಇತ್ತು ಅನ್ಸುತ್ತೆ, ಅವ್ರ ಕರ್ಮ ತೀರ್ತು ಅನ್ಸುತ್ತೆ, ಅವ್ರ ಅನ್ನದ ಋಣ ತೀರ್ತು ಅಂತ ಅನ್ಸುತ್ತೆ. ಏನೇನೋ ಮಾತಿನ ಪ್ರಯೋಗಗಳು ಹೇಳೇ ಹೇಳ್ತೀವಿ ನಾವು. ಇಲ್ಲ, ಅವ್ರಿಗೇನ್ ಭಗವಂತ ಇಷ್ಟು ಕರ್ಮ ಮಾಡು, ಇಷ್ಟು ವಾಪಸ್ ಬಾ ಅಂತ ಹೇಳದ್ನೋ ಅದು ತೀರ್ತು ಅಂತ ಹೇಳ್ತೀವಿ. ಆದ್ರೆ ಆ ದೇಹದಿಂದ ಬಿಡುಗಡೆ ಸಿಕ್ತು, ಆ ಸತ್ ಹೋಯ್ತು. ಸತ್ ಅಂದ್ರೆ ಸದ್ವಸ್ತುವಾದ ಜೀವ ಪ್ರಾಣ ಹೋಯ್ತು. ಆದರೆ ಮತ್ತೆ ಪುನರ್ಜನ್ಮ ಇದೆ. ಶಂಕರರ ಇದನ್ನು ಪದೇ ಪದೇ ಹೇಳ್ತಿರ್ತೀನಿ, ಜ್ಞಾಪಕ ಇಟ್ಕೋಬೇಕು. ಶಂಕರರ ಪ್ರಕಾರ ಮುಕ್ತಿ ಅಂತ ಅನ್ನೋದು ವಾಸನೆಗಳು ಸಂಪೂರ್ಣ ಕ್ಷಯವಾದಾಗ, ಖಾಲಿಯಾದಾಗ, ಅಲ್ಲಿ ನಿಶೇಷವಾಗಬೇಕು, ಆವಾಗಲೇ ಅವನಿಗೆ ಮುಕ್ತಿ ಅಂತ ಅಂದ್ಬಿಟ್ಟು. ಸೊ ಅದಿರ್ಲಿ, ಅದು ದೊಡ್ಡ ವಿಚಾರ, ವಿವೇಕ ಚೂಡಾಮಣಿಯಲ್ಲಿ ಬರತಕ್ಕಂಥದ್ದು ಇವಾಗಿಲ್ಲ. ಆದ್ರೂ ಕೂಡ ಅವಳು ಅಳೋದು ಬಿಡ್ಲಿಲ್ಲ. ಕಡೆಗೆ ಒಬ್ಬ ಋಷಿ ಹೇಳ್ತಾನೆ, ಅಲ್ಲಿ ಹೋಗ್ತಾ ಇರ್ತಾನೆ, ನೋಡಮ್ಮ ಇದೆಲ್ಲ ಜನ್ಮಾಂತರದಲ್ಲಿ ಮಾಡಿದ ಪಾಪ ಪುಣ್ಯಗಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಆದ್ರಿಂದ ಇದು ಹಾವಿಂದೋ ಕಾಲಿಂದೋ ಆಮೇಲೆ ಆಯಸ್ಸಿನ ದೇವತೆದು ಯಾವುದೂ ಇಲ್ಲ, ನೀನು ಯೋಚನೆ ಮಾಡಬೇಡ, ಅವ್ರೇನ್ ಪಡ್ಕೊಂಬಂದಿದ್ರು ಅದ್ರ ಪ್ರಕಾರ ಆಗಿದೆ. ಪ್ರತಿಯೊಬ್ಬ ಜೀವಿಯು ತಾನು ಪಡೆದ ಜನ್ಮದಲ್ಲಿ ಕರ್ಮದ ಫಲವನ್ನು ಉಣ್ಲೇಬೇಕು. ಅದು ಒಳ್ಳೇದೋ ಕೆಟ್ಟದೋ ಅದು ದೈವೀಚ್ಛೆ. ನಾನು ಅವತ್ತು ಹೇಳಿದ್ದೀನಿ, ದೈವೀಚ್ಛೆ ದೈವಾನುಗ್ರಹಕ್ಕೆ ನಾವು ಅನ್ಕೊಂಡಂಗೆ ಯಾವ್ದು ಆಗೋದಿಲ್ಲ, ಪ್ರತಿಕೂಲವಾಗತ್ತೆ, ಅದು ದೈವೀಚ್ಛೆ. ಹಾಗಾಗಬೇಕು ಅಂತಿರುತ್ತೆ. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್. ಅದ್ ಹಿಂಗ್ ನಡಿಬೇಕು ಅಂತಿದ್ರೆ ನಡೆಯತ್ತೆ. ಆ ಜನ್ಮಾಂತರದ ಕರ್ಮಫಲ ಪ್ರೀವಿಯಸ್ ಜನ್ಮದ್ದೋ, ಹಿಂದಿನ ಜನ್ಮದ್ದೋ, ಅಥವಾ 10 ಜನ್ಮಗಳ ಹಿಂದಿನದೋ ನಮಗ್ ಗೊತ್ತಿಲ್ಲ. ಒಟ್ನಲ್ಲಿ ಕರ್ಮದ ಫಲ ಒಳ್ಳೇದೋ ಕೆಟ್ಟದೋ ಪಾಪ ಪುಣ್ಯದ ರೂಪದಲ್ಲಿ ನಮಗೆ ಅದು ಬಂದು ಹೊಡೆದೇ ಹೊಡೆಯತ್ತೆ ಕರ್ಮ ರಿಟರ್ನ್ಸ್ ಅಂತಾರೆ. ನಾವದನ್ನ ಅನುಭವಿಸಿಯೇ ತೀರ್ಬೇಕು, ಒಳ್ಳೇದೋ ಕೆಟ್ಟದೋ. ಇದನ್ನ ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಅವರು ನಸ್ನಸ ಕುಸ್ಕುಸ ಅಂತ ಅನ್ನೋದಿಲ್ಲ. ಭಗವಂತನನ್ನೇ ಬೇಡ್ಕೊಂಡು ನೀನೇ ದಾರಿ ತೋರ್ಸು, ಬೇರೆ ದಾರಿ, ಇದಕ್ಕೆ ಉಪಶಮನವನ್ನು ಕೊಡು, ನನಗೆ ಇದನ್ನು ಎದುರಿಸತಕ್ಕಂತಹ ಸಾಮರ್ಥ್ಯವನ್ನು ಕೊಡು. ಒಟ್ನಲ್ಲಿ ಮನುಷ್ಯರಾಗಿ ಹುಟ್ಟಿಸ್ಬಿಟ್ಟಿದೀಯಾ, ಈ ಹುಟ್ಟಿಸಿದ ಜನ್ಮದ ಒಂದು ಸಾರ್ಥಕತೆ ಮುಂದಿನ ಜನ್ಮಕ್ಕೆ ಇರ್ಲಿ ಅನ್ನೋ ಹಾಗೆ ನೀನು ಅನುಗ್ರಹಿಸು ಅಂತ ಕೇಳ್ಕೊತಾರೆ. ಮಾಡ್ಬೇಕಾಗಿರೋದು ಅದೇನೆ. ಇಲ್ದಲೇ ಇದ್ರೆ ಭಗವಂತನ ದೂಷಣೆ ಮಾಡ್ತಾ ಅಷ್ಟು ಪೂಜೆ ಪುನಸ್ಕಾರ ದಾನ ಧರ್ಮ ಹೋಮ ಹವನ ಶಾಂತಿ ಎಲ್ಲ ಮಾಡಿಸಿದ್ದೆ, ಏನೂ ಪ್ರಯೋಜನ ಇಲ್ಲ, ದುಡ್ಡು ತಿನ್ನೋರು ತಿಂದ್ರು, ನೀನೇನೂ ಕೂಡ ನನಗ್ ಫಲ ಕಾಣಿಸ್ತಿಲ್ಲ, ನೀನ್ ಇಲ್ಲವೇ ಇಲ್ಲ, ನಾನ್ ನಿನ್ನ ನಂಬಲ್ಲ, ಹಗ್ಗಾಚೆ ಅಂತ ಅನ್ಬಿಟ್ಟು ಹಟೋ ಅಂತ ಅನ್ಬಿಟ್ಟು ಆ ರೀತಿ ಭಗವಂತನಿಂದ ವಿಮುಖರಾಗ್ಬಿಟ್ಟು ಪಡಬಾರದ ಕಷ್ಟವನ್ನು ಪಟ್ಟು ಮುಂದಿನ ಜನ್ಮಕ್ಕೂ ಈಗಲೇ ಬುತ್ತಿ ಕಟ್ಕೊಂಡು ಅವರು ಗತಿಸಿ ಹೋಗ್ತಾರೆ. ಇದು ಬೇಕಾ? ಈ ರೀತಿಯ ಸತ್ಸಂಗದಲ್ಲಿ ಬರೋರಿಗೆ ಇದು ಬೇಕಾ? ಬೇಡ. ಭಗವಂತನನ್ನೇ ಶರಣು ಹೋಗ್ಬೇಕು ಅಂತ ಕೇಳ್ಕೊಳ್ಳೋಣ. ಆದ್ರಿಂದ ನಿಯತಿ ಅನ್ನೋದು ಪುಣ್ಯ ಏನು ಪಾಪ ಅಂತ ಅನ್ನೋದು ಇದೆ ಅಂತ ಅನ್ಬಿಟ್ಟು, ಅದರಿಂದ ಕರ್ಮದ ಫಲ ಪಾಪ ಪುಣ್ಯಗಳೇ ಜಗತ್ತಿಗೆ ಕಾರಣ, ಕರ್ಮವೇ ಕಾರಣ ಅಂತ ಸಿದ್ಧಾಂತ ಹೇಳಿದಾಗ ಇಲ್ಲ, ಕರ್ಮದ ಪಾಪ ಪುಣ್ಯಗಳು ಜಗತ್ತಿಗೆ ಕಾರಣ ಆಗ್ಬಿಟ್ರೆ ಎಲ್ಲ ಜೀವಿಗಳು ಕೂಡ ಸುಖ ಸುಖೇತರೇಶು ಅಂತ ಬಂತಲ್ಲ, ಸಫರಿಂಗೇ ಆಗ್ಬಿಡುತ್ತೆ. ಅವಾಗ ಪ್ರಪಂಚ ಅನ್ನೋದು ಬ್ರಹ್ಮದಿಂದ ಸೃಷ್ಟಿಯಾಗಿದೆ ಅಂತ ಅದಕ್ಕೆ ಹೇಳಕ್ಕೆ ನಾವಾಗೋದಿಲ್ಲ, ಇದು ಅಲ್ಲ ಅಂತ ಅನ್ನೋದು ಆಗತ್ತೆ. ಸೊ ಮುಂದೆ ಬರ್ತಿದೆ ಎದುರುಚ್ಛ ಅಂತ ಅಂತನ್ಬಿಟ್ಟು. ಎದುರುಚ್ಛ ಅಂತಂದ್ರೆ ಆಕಸ್ಮಿಕವಾಗಿ ಆಗತಕ್ಕಂತಹ ಒಂದು ಘಟನೆಗಳು. ಎದುರುಚ್ಛ ಅಂತ ಅಂದ್ಬಿಟ್ಟು ಸಡನ್ ಆಗಿ ಏನೋ ಆಗ್ಬಿಡುತ್ತೆ ಘಟನೆಗಳು, ಅದು ಒಳಿತಾಗಿರಬಹುದು ಅಥವಾ ಕೆಡಕಾಗಿರಬಹುದು. ಈಗ ನಾವು ಅದನ್ನ ನೋಡೋಣ. ಅಂದ್ರೆ ಏನು, ಈ ಜಗತ್ತು ಸಡನ್ ಆಗಿ ತಾನೇ ತಾನಾಗಿ ಉಂಟಾಗೋಗ್ಬಿಟ್ಟಿದೆ. ಈಗ ಸಾಮಾನ್ಯವಾಗಿ ನಾವು ಬರ್ತೀವಿ ಬೆಳಗ್ಗೆ ಎದ್ದು, ಅಯ್ಯೋ ಈ ಜಾಗ ಖಾಲಿ ಇತ್ತು, ಎಲ್ಲಿ ನೋಡು ಆಗ್ಲೇ ಒಂದು ಗುಲಾಬಿ ಗಿಡ ನೆಟ್ಟು ಗುಲಾಬಿ ಹೂ ಬಂದಿದೆ, ಯಾರು ಬಂದು ನೆಟ್ಟಿದ್ದಾರೆ? ರಾತ್ರಿ ತನಕ ನಾನು ಬಂದು ಒಂದು ರೌಂಡ್ ವಾಕ್ ಹೋಗಿ ಬಂದಿದೀವಿ, ಬೆಳಗ್ಗೆ ಹೆಂಗ್ ಬಂತಿದು ಗಿಡ ಇಲ್ಲಿ, ಸಡನ್ ಆಗಿ ಹೆಂಗಾಯ್ತು? ನಾವು ಆಶ್ಚರ್ಯ ಪಡೋದಿಲ್ವಾ? ಅದೇ ರೀತಿ ಈ ಜಗತ್ತು ಕೂಡ ಅಪ್ಪನೇ ಆಪ್ ಅಂತಾರಲ್ಲ ಹಾಗೆ ತನಗ್ ತಾನೇ ಉದ್ಭವಿಸ್ಬಿಟ್ಟಿದೆ ಅಂತ ಆ ರೀತಿದು ಎದುರುಚ್ಛ ಅಂತ ಹೇಳ್ತಿದ್ದಾರೆ. ಇದಕ್ಕೊಂದು ಸಣ್ಣದು ಹೇಳ್ಬೇಕು ಅಂತಂತಂದ್ರೆ, ಒಬ್ಬ ಹುಡುಗ ಮದುವೆ ನಿಶ್ಚಯ ಆಗಿತ್ತು, ಎಲ್ಲ ಮಾಡ್ಕೊಂಡಿದ್ದಾರೆ, ರೆಡಿ ಮಾಡ್ಕೊಂಡಿದ್ದಾರೆ. ಅವತ್ತಿನ ದಿವಸ ಧಾರೆ. ಆವಾಗ ಹುಡುಗಂಗೆ ಒಂದು ಸುದ್ದಿ ಬಂತಂತೆ, ಏನೋ ಅಶೌಚ ಬಂದ್ಬಿಡ್ತು. ಆದ್ರಿಂದ ಮಾಡ್ಕೋತೀನಿ ಮದ್ವೆ, ಆದ್ರೆ ಈಗ ಆಗೋದಿಲ್ಲ, ನೀವು ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ರಂತೆ. ಸೊ ಹುಡುಗಿ ಮನೆಯವರೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾರು ಬಂದು ನೆರೆದಿದ್ದಾರೆ, ಪ್ರತಿಯೊಂದಕ್ಕೂ ಕೊಟ್ಟಾಗಿದೆ, everybody is ready for everything. ಶುಭ ಒಂದು ಕಾರ್ಯಕ್ಕೆ, ಶುಭ ಮುಹೂರ್ತಕ್ಕೆ. ಅವಾಗ ಏನ್ ಮಾಡೋದು ಅಂತಂದ್ರೆ, ಅಲ್ಲೊಬ್ರು ತಿಳಿದೋರು ಇದಾರಲ್ಲ, ಇದೆಲ್ಲ ವೇಸ್ಟ್ ಆಗ್ಬಾರ್ದಲ್ವಾ, ಅಯ್ಯೋ ಕ್ಯಾನ್ಸಲ್ ಮಾಡಿ ಅಂತಂದ್ರೆ ಕೆಲವ್ರು ದುಡ್ಡು ವಾಪಸ್ ಕೊಡಲ್ಲ, ಕೆಲವ್ರು ದುಡ್ಡು ಅರ್ಧಂಬರ್ಧ ವಾಪಸ್ ಕೊಡ್ತಾರೆ, ನಮಗ್ ಬೇರೆದನ್ನೇ ಒಪ್ಕೋತಾ ಇದ್ವಿ ಕಾಂಟ್ರಾಕ್ಟ್ ಎಲ್ಲ, ಈ ತರ ಎಲ್ಲ ಆಯ್ತಲ್ಲ ಅಂತ. ಅದಕ್ಕೆ ಒಬ್ರು ಏನ್ ಮಾಡಿದ್ರು, ಆ ಹುಡುಗಿ ತಂಗಿ ಅಲ್ಲೇ ಓಡಾಡ್ತಾ ಇದ್ಲು. ಸೊ ಹುಡುಗಿ ತಂಗಿನ ಕರೆದು, ಆಮೇಲೆ ಆ ಹುಡುಗಿ ಸೋದ್ರ ಮಾವ ಅಂದ್ರೆ ವಧು ಆಗ್ಬೇಕಾಗಿರೋಳು ಈ ತಂಗಿ ಅಕ್ಕ ತಂಗಿ ಇರ್ತಾನೆ, ಅಲ್ಲೇ ಸೋದ್ರ ಮಾವ ಓಡಾಡ್ತಾ ಇದ್ದ. ಸೋದ್ರ ಮಾವ ಅಂತಂದ್ರೆ ವಯಸ್ಸಾದವರು ಅಂತಾನೆ ಜ್ಞಾಪಕ ಒಂಥರ ಕಲ್ಪನೆ ಬರ್ಬೇಕಾಗಿಲ್ಲ, ಹೆಂಗಾಗಿರೋರು ಸೋದ್ರ ಮಾವಂದ್ರು ಇರ್ತಾರಲ್ವಾ, ಅಂದ್ರೆ ತಾಯಿ ತಮ್ಮನೋ ಏನೋ ಆ ತರ ಸೋದ್ರ ಮಾವ ಆಗ್ಬೇಕಲ್ಲ. ಎಷ್ಟೋ ಜನ ಅಕ್ಕನ ಮಗನಿಗೆ ಕೊಟ್ಟಿದ್ದುಂಟು, ಅಂದ್ರೆ ತಾಯಿ ತಮ್ಮಂಗೂ ಕೊಟ್ಟಿದ್ದುಂಟು, ಈ ತರ ಎಲ್ಲ ಇದೆ ಅಲ್ವಾ, ಸೋದರಕ್ಕೆಲ್ಲೇ ಕೊಟ್ಕೊಂಡ್ವಿ ಅಂತ. ಸರಿ, ಅವ್ರೇನ್ ಮಾಡ್ತಾರೆ, ಆ ಸೋದ್ರ ಮಾವನ್ನ ಕರೆದು ಈ ತಂಗಿನ್ನು ಕರೆದು ಮದ್ವೆ ಆಗ್ತೀರಾ ನೀವು ಒಂದು ಅವ್ರು ಒಪ್ಪಿ ಅತ್ಲ ಕಡೆ ಅದೇ ಮುಹೂರ್ತದಲ್ಲಿ ಈ ಮದ್ವೆ ನಡೆದೇ ಹೋಯ್ತು. ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಏನೂ ದಂಡ ಆಗ್ಲಿಲ್ಲ. ಆ ಹುಡುಗಿಗೂ ಯಾವುದೋ ಒಂದಿನ ಮದ್ವೆ ಮಾಡೋದಿತ್ತು, ಹುಡುಗನ್ ಹುಡ್ಕೋದಿತ್ತು, ಆದ್ರೂ ಕೂಡ ಈ ಮುಹೂರ್ತದಲ್ಲಿ ಇವರಿಬ್ರು ಮದ್ವೆ ಆಯ್ತು. ಅವರಿಬ್ರು ಪೋಸ್ಟ್ಪೋನ್ ಮಾಡ್ಕೊಂಡು ಇನ್ನೊಂದ್ ದಿನ ಮಾಡ್ಕೋತಾರೇನೋ, ಆ ಕತೆ ಬೇಡ ನಮಗ್ ಬಿಡಿ. ಒಟ್ನಲ್ಲಿ ತನಗ್ ತಾನಾಗೆ ಆಯ್ತು ಅಂತ ಅನ್ನೋದಕ್ಕೆ ಈ ಘಟನೆಯನ್ನ ಹೇಳ್ಬಿಟ್ಟು, ಅದೇ ರೀತಿ ಜಗತ್ತು ಕೂಡ ಒಂದು ದಿನ ತನಗ್ ತಾನೇ ಉಂಟಾಗಿದೆ, ಇದು ಕೂಡ ಸರಿನಾ ಅಂತ ಕೇಳಿದಾಗ, ಈ ರೀತಿ ವೈಚಿತ್ರ್ಯಗಳಿಂದ ಎಷ್ಟು ವಿಚಿತ್ರ ಇದೆ, ಎಷ್ಟೊಂದು ವಂಡರ್ಸ್ ಇದೆ, ಅದ್ಭುತಗಳಿದೆ, ಏನು ಬ್ಯೂಟಿ ಇದೆ ನೇಚರ್ನ. ಬೆಳಗ್ಗೆ ಎದ್ದು ನೋಡಿದ್ರೆ ಸಾಕು, ಯಾರು ಬರೆದಿದ್ದು ಈ ಆಕಾಶದಲ್ಲಿ ಬಣ್ಣಗಳನ್ನ ಅನ್ನೋಂಗೆ ಅಷ್ಟೊಂದಿದೆ, ಬ್ಯೂಟಿ ಇದೆ, ಅಟ್ರಾಕ್ಷನ್ ಇದೆ. ಇದೆಲ್ಲ ಒಂದೇ ಸತಿಗೆ ಉದ್ಭವ ಆಗ್ಬಿಡುತ್ತಾ? ಬೆಟ್ಟ ಗುಡ್ಡಗಳು, ನದಿ ಪರ್ವತಗಳು, ಗಿಡ ಮರಗಳು, ಸೌಧಗಳು, ಜೀವಿಗಳು, 84 ಲಕ್ಷ ಯೋನಿ ಆಗ್ಬಿಡುತ್ತಾ? ನೋ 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 ನೋ, ಇದನ್ನೆಲ್ಲ ಒಪ್ಪಕ್ಕಾಗೋದಿಲ್ಲಪ್ಪ, ನಾವು ಒಪ್ಪೋದಿಲ್ಲ. ಯಾರೋ ಒಬ್ರು ಇಷ್ಟೆಲ್ಲ ವಿವರವಾಗಿ ಹೇಳಿ ಇದಿರ್ಬೋದಲ್ವಾ ಅಂತಂದಾಗ ಇನ್ನು ಕೆಲವರೆಲ್ಲ ಅದೇನೋ ಅಡ್ಡಗಾಲ್ ಹಾಕೋದು ಅಂತಾರಲ್ಲ, ಹಾಗೆ ಹಾಗೆ ಅಡ್ಡ ಮಾತಾಡ್ತಾ ಈ ಸಿದ್ಧಾಂತ ನಾವು ಒಪ್ಪೋದಿಲ್ಲ. ಚರ್ಚೆ ನಡೀತಾ ಇದೆ, ನಾವು ಹಾಗೇನೆ ನಾವು ಅವರಲ್ಲೇ ಒಂದಾಗಿದ್ದೀವಿ ಅಥವಾ ಅವರೇ ನಾವಾಗಿದ್ದೀವಿ, ನಾವು ಈ ಚರ್ಚೆನಲ್ಲಿ ಭಾಗವಹಿಸ್ತಾ ಇದ್ದೀವಿ ಅಂತ ತಿಳ್ಕೊಳ್ಬೇಕು. ನಮ್ದೇ ಎಲ್ಲ ಸಂಶಯಗಳು ಅಂತ ತಿಳ್ಕೊಳ್ಬೇಕು, ಹೌದಲ್ವಾ? ಇಲ್ಲ, ಬ್ರಹ್ಮ ಅಲ್ಲ, ಕಾಲ ಅಲ್ಲ, ಸ್ವಭಾವ ಅಲ್ಲ, ಮತ್ತೆ ನಿಯತಿ ಅಲ್ಲ, ಎದುರುಚ್ಛೆ ಅಲ್ಲ, ಆದರೆ ಇನ್ಯಾವುದು ಅಂತ ಈಗ ನಾವು ನೆಕ್ಸ್ಟ್ ನೋಡೋಣ. ಪಂಚಮಹಾಭೂತಗಳು, ಭೂತ ಅಂತ ಹೇಳ್ತಾ ಇದ್ದಾರೆ, ಏನು ಅಂತ ಅಂತನ್ಬಿಟ್ಟು.
ಅಲ್ಲಿ ಪಂಚಭೂತಗಳು ಭಗವನ್ ನಿನ್ನೆನೇ ನಾನು ಹೇಳಿದೆ, ಆತ್ಮನಃ ಆಕಾಶ ಆಕಾಶಾತ್ ವಾಯು ಅಂತ ಭಗವಂತನ ಸಂಕಲ್ಪ ಮಾತ್ರದಿಂದ ಈ ಜಗತ್ತು ಸೃಷ್ಟಿಯಾಯಿತು ಅಂತ ಹೇಳಿದ್ದೀವಿ. ಈಗ ಪಂಚಭೂತಗಳಿಂದಲೇ ಈ ಜಗತ್ತು ಸೃಷ್ಟಿಯಾಯ್ತಾ ಅಂದ್ರೆ ಪಂಚಭೂತಗಳನ್ನು ಸೃಷ್ಟಿ ಮಾಡಿದ ಕಾರಣ ಒಂದು ಇರ್ಬೇಕಲ್ವಾ, ಅಧಿಷ್ಠಾತೃ. ಇಲ್ಲಿ ಇವ್ರ ಮನಸ್ಸಿಗೆ ಹೊಳೆದಿದ್ದು ಹೇಳ್ತಾ ಇದ್ದಾರೆ ಪಂಚಭೂತಗಳಿಂದ ಸೃಷ್ಟಿಯಾಯ್ತಾ. ಆವಾಗ ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ, ಪಂಚಭೂತಗಳಿಂದ ಸೃಷ್ಟಿಯಾಗಿಲ್ಲ, ಆ ಪಂಚಭೂತಗಳಿಗೂ ಕೂಡ ಮುಖ್ಯ ಮೂಲವಾಗಿರುವುದು ಅಲ್ಲಿ ಒಂದು ತುಂಬಾ ಜನ ಬರ್ತಾರೆ, ಅವರಲ್ಲಿ ಒಂದು ಪಂಗಡ ಹೇಳ್ತೀನಿ, ವೈಶೇಷಿಕರು ಅಂತ ಹೇಳ್ತಾರೆ. ವೈಶೇಷಿಕರು, ನೈಯಾಯಿಕರು, ಬೌದ್ಧರು, ಜೈನರು, ಮೀಮಾಂಸಕರು. ಸೊ ಈ ರೀತಿ ಅನೇಕ ಪಂಗಡದವರು ಇರ್ತಾರೆ, ಅವರವ್ರದ್ದೇ ಮೆಂಟಾಲಿಟಿ ಒಂದಾಗಿರುತ್ತೆ. ಈ ಯಾರೋ ಒಬ್ರು ಲೀಡ್ ಮಾಡ್ತಾ ನಾನು ಇದೇನ್ ತೋಗ್ತೀನಿ ಅಂದ್ರೆ 10 ಜನ ಸೇರ್ಕೊಂಡು ಇವ್ರು ಹೇಳೋದಕ್ಕೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ಅವ್ರದ್ದೊಂದು ಗುಂಪಾಯ್ತು. ಈಗ ಇನ್ನೊಬ್ರು ಇನ್ನೊಂದು ವಿಷಯ ಎತ್ತಿದ್ರೆ ಅವ್ರದ್ದೊಂದು ಗುಂಪಾಯ್ತು. ಈ ರೀತಿ ವೈಶೇಷಿಕರು ಅಂತಿರ್ತಾರೆ, ಅವರು ಪಂಚಭೂತಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವರು ಪರಮಾಣು ಅಂತ ಅದನ್ನು ಕರೀತಾರೆ. ಆಟಮ್ನಲ್ಲಿ ನೀವು ನೋಡಿದ್ದೀರಾ, ಸೈಂಟಿಸ್ಟ್ಗಳು ಕಂಡುಹಿಡಿಯೋದು ಆಟಮ್ಮೇ ಒಂದು ಕಾರಣ ಅಂತಂದ್ಬಿಟ್ಟು ಇದೆಲ್ಲ ಫಿಸಿಕ್ಸ್ ಅಲ್ಲಿ ಬರುತ್ತೆ. ಅಂದ್ರೆ ಆ ಅಣುವಿಗಿಂತ ಅಣು ಇದೆ, ಅದು ನಮ್ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಪರಮ ಅಣು ಅಂತ ಹೇಳ್ತಾ ಇದ್ದಾರೆ. ಪರಮಾಣು ಅನ್ನೋದು ವರ್ಡ್ ಕೇಳಿದ್ದೀರಾ ನೀವು? ಎಲ್ಲಿ ಬರುತ್ತೆ?
ಆಟಮ್ ಒಳಗಡೆ ಪ್ರೋಟಾನ್
ಬರುತ್ತೆ ಸರಿ. ಈ ಪದ ಯಾವ್ದು ಎಲ್ಲಾರು ಕೇಳಿದ್ದೀರಾ? ಬರುತ್ತಾ? ಸರಿ, ಕ್ಲೂ ಕೊಡ್ತೀನಿ. ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ.
ಪರಮಾಣು ಪರಾತ್ಪರ ಹಸ್ತ ಪಾಶ ಪರಮಾಣು ಪರಾತ್ಪರ ಪಾಶ.
ಹ್ಮ್ ಹ್ಮ್ ಹೇಳಿ. ಪರಂಜ್ಯೋತಿ ಪರಂಧಾಮ ಪರಮಾಣು ಪರಾತ್ಪರ ಪಾಶಹಸ್ತ ಪಾಶಹಂತ್ರಿ ಪರಮಂತ್ರ ವಿಭೇದಿನಿ. ಪರಮಾಣು, ಆ ತಾಯಿ ಲಲಿತಾ ಮಾತೆ, ಆ ತತ್ವ ಇದೆಯಲ್ಲ, ಅಣುವಿಗಿಂತ ಅಣುವಾಗಿ ಸೇರ್ಕೊಂಡು ಅಣೋರಣೀಯಾಂಸ ಮನುಸ್ಮರೇದ್ಯ.